ಈಗ ನಾನು ಆ ರಿಪಬ್ಲಿಕ್ ಇಂಡಿಯಾದ ನಾಣ್ಯಗಳನ್ನ ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಅದು ಮುಂಬೈ ಮಿಂಟು, ನೋಯ್ಡಾ ಮಿಂಟು ಮತ್ತು ಕೋಲ್ಕತ್ತಾ ಮಿಂಟು, ಹೈದರಾಬಾದ್ ಮಿಂಟುಗಳಲ್ಲಿ ಟಂಕಿಸಲ್ಪಡ್ತಿತ್ತು. ಮೊದಲು 1950ರಲ್ಲಿ ಮೊದಲನೇ ನಾಣ್ಯ ಬಂತು, ಅದು 1 paise. 1 paise ಅನ್ನೋದನ್ನು ನೋಡ್ಬೋದು. ಹಾಗೆ 1 paise, 2 ಆಣಿ, 1 ಆಣಿ, ಆಮೇಲೆ ಕ್ವಾರ್ಟರ್ rupee, 8 ಅಣಾಸ್ ಇವೆಲ್ಲ ಬಂತವು. ಇದೆಲ್ಲ ಆದಮೇಲೆ ಬಂದಂಥದ್ದು ನಮ್ಮ ಈ 1 paise, ಕಾಪರ್ 1 paise ನೋಡ್ತಿದ್ರಲ್ಲ, ಇದು ಆಗಿನ ಕಾಲದಲ್ಲಿ ಈ 1 paise ಮಾಡೋದಕ್ಕೆ 1 ಪೈಸಕ್ಕಿಂತ ಹೆಚ್ಚಿನ ದುಡ್ಡು ಖರ್ಚಾಗ್ತಿತ್ತು ಸರ್ಕಾರಕ್ಕೆ. ಹಾಗಾಗಿ ಅದನ್ನು ನಿಲ್ಲಿಸಿ ಅವರು ಅದನ್ನು ಅಲ್ಯೂಮಿನಿಯಂನಲ್ಲಿ ಮಾಡೋಕ್ಕೆ ಶುರು ಮಾಡಿದರು. ಆ ಭಾರವನ್ನು ತಗ್ಗಿಸ್ಕೊಳ್ಳೋಕ್ಕೋಸ್ಕರ ಅಲ್ಯೂಮಿನಿಯಂ ಮಾಡೋದಂಥದ್ದು 1 paise. 1 paise ಆದಮೇಲೆ 2 paise. ಇದು ಅಷ್ಟೇ, 2 ಪೈಸನೂ ಅಷ್ಟೇ, ಮೊದಲು ಭಾಳ ದಪ್ಪಕ್ಕೆ ಬಂತು. ಆನಂತರ ಅದು ಕೂಡ ಕಾಸ್ಟು ಜಾಸ್ತಿ ಆಗತ್ತೆ ಅಂತ ಹೇಳಿ ಅತ್ಯಂತ ತೆಳ್ಳಗೆ ಬಂತು. ಕೊನೆಗೆ ಈ ರೂಪ ತಾಳ್ತು. ಅದಾದ ಮೇಲೆ ನನ್ನ ಸಂಗ್ರಹದಲ್ಲಿ ಅತ್ಯಂತ ವಿಶೇಷವಾದ್ದು ಅಂದರೆ 3 paise. ಇದನ್ನು ಭಾಳ ಕಮ್ಮಿ ಜನ ನೋಡಿರ್ತಾರೆ, ಇಲ್ಲ ನೋಡೇ ಇಲ್ಲ ಅಂತಲೂ ಹೇಳಿದರೆ ಆಶ್ಚರ್ಯ ಪಡಬೇಕಾದ್ದೇನಿಲ್ಲ. ಹಾಗಾಗಿ ಇಲ್ಲಿ ನೋಡಿ 3 paise ಕಾಣ್ತಿರ್ಬೋದು ನಿಮಗೆ. ಇದನ್ನು ಡಿನಾಮಿನೇಷನ್ ವೈಸು, ಇಯರ್ ವೈಸು ಇದನ್ನು ಜೋಡಿಸಲಾಗಿದೆ. 46ರಿಂದ ಬಂತು, ಆಮೇಲೆ 71ರವರೆಗೂ ಇತ್ತು. ಅದರ ಜೊತೆಗೇನೆ 5 paise ಬಂತು ಆ ಟೈಮಲ್ಲಿ. 64ರಲ್ಲಿ ಬಂತು, ಅದು 71ರವರೆಗೂ ಇತ್ತು. ಅಷ್ಟು ವರ್ಷ ಇತ್ತು ಚಲಾವಣೆಯಲ್ಲಿ. ಆಗ ಅದಕ್ಕೆ ಅತ್ಯಂತ ಬೆಲೆ ಇತ್ತು, ಗೊತ್ತಾಯ್ತಲ್ಲ. ಈಗ ಯಾರು ಅದನ್ನು ಗಮನಿಸೋದೂ ಇಲ್ಲ, ಗೊತ್ತೂ ಇಲ್ಲ, ಸಂಗ್ರಹನೂ ಮಾಡೋದಿಲ್ಲ. ಇಲ್ಲಿ 5 paise ಶುರುವಾಯಿತು 1957ರಲ್ಲಿ. ಅದಾದಮೇಲೆ ನೋಡಿ 10 paise ಇದೆ.
10 paise ಬಹುಶಃ ಕೆಲವರು ನೋಡಿರ್ಬೋದು ಇದನ್ನ. 10 paise ಬಂದಿದ್ದು 1975ರಲ್ಲಿ. ಅದು ಆಮೇಲೆ ಬ್ರಾಸ್ ಅಲ್ಲಿ ಬಂತು, ನಿಕ್ಕಲ್ ಬ್ರಾಸ್, ಅದು ನಿಕ್ಕಲ್ ಬ್ರಾಸಲ್ಲಿ ಬಂತು. ಹಾಗಾಗಿ ಆ ಸಮಯದಲ್ಲಿ ಬಂದಂಥ ಈ ಬ್ರಾಸು ಇದನ್ನು ಅತ್ಯಂತ ವಿಶೇಷವಾಗಿ ಆಗನ ಹೆಣ್ಮಕ್ಳು ಇಟ್ಕೊಳ್ತಿದ್ರು. ಅವರಿಗೆ ಇದೊಂಥರ ಬಂಗಾರದ ಒಡವೆಗಳನ್ನ ಬಳೆಗಳನ್ನ ಮಾಡಿಸ್ಕೊತಾ ಇದ್ರು. ಇದು ಮತ್ತೆ 20 paise ತಗೊಂಡು ಆಗ ಇದನ್ನೆಲ್ಲ ಅವರು ಸಂಗ್ರಹ ಮಾಡ್ತಾಯಿದ್ರು. ನೋಡಿ, ಇಲ್ಲಿದ್ದಂಥ 10 paise ಕೊನೆಗೆ ಅಲ್ಯೂಮಿನಿಯಂಗೆ ಬಂದು ದೊಡ್ಡ ಆಕಾರದಲ್ಲಿ ನಿಂತ್ಕೊಂಡಿದೆ. ಇದ್ರ ಮೇಲಿರುವಂಥ ಈ 10 ಅಂತ ಬರೆದಿರೋದು ಈ ರೀತಿ ಬೇರೆ ಬೇರೆ ವಿನ್ಯಾಸಗಳಿಗೆ ಒಳಗಾಗಿ ಅನೇಕ ಬದಲಾವಣೆಗಳನ್ನು ಪಡೆದುಕೊಂಡಿದೆ. ಅದಾದ ಮೇಲೆ ಇದು ಕೂಡ ಜಾಸ್ತಿ ಆಗತ್ತೆ ಅಂತ ಹೇಳಿ 10 ಪೈಸಾನ ಈ ರೀತಿ ತಂದರು. ಅತ್ಯಂತ ಸಣ್ಣದಾಗಿ ಮಾಡಿ ಅಲ್ಯೂಮಿನಿಯಂ ಬಂತದ್ದು, ಅದನ್ನು ಮಾಡಿದರು 10 paise. ಅದಾದಮೇಲೆ 20 paise ಬಂತು. 20 paise ಮೊದಲೇ ಹೇಳಿದಾಗ ಇದನ್ನೆಲ್ಲ ಹೆಣ್ಮಕ್ಳು ಇದನ್ನು ಕಲೆಕ್ಟ್ ಮಾಡಿ ಬಳೆ ಗಿಳೆ ಎಲ್ಲ ಮಾಡಿಸ್ಕೋತಾ ಇದ್ರು ಆಗಿನ ಕಾಲದಲ್ಲಿ. 10 paise ಆದಮೇಲೆ 20 paise, ಆಮೇಲೆ ಬಂದಂಥದ್ದು 25 paise. 25 paise ಆದಮೇಲೆ 50 paise ಬಂತು. ಆಮೇಲೆ 1 rupee ಬಂತು. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಟಂಕಸಾಲೆಯಲ್ಲಿ ಅಷ್ಟೇ ನಮ್ಮ ನಾಣ್ಯಗಳು ಟಂಕಿಸ್ತಿರ್ಲಿಲ್ಲ. ಇದನ್ನು ಹೊರಹೊರ ದೇಶಗಳಿಂದನೂ ಕೂಡ ಇದನ್ನು ಮಾಡ್ತಾಯಿದ್ರು. ನೋಡಿ, ಉದಾಹರಣೆಗೆ ಇದು ಎಲ್ಲ ಕೆನಡಾದಲ್ಲಿ ಆದಂಥದ್ದು, ಇದೆಲ್ಲ ಕೊರಿಯಾದಲ್ಲಿ ಆದಂಥದ್ದು, ಕೆನಡಾ, ಇದು ರಾಯಲ್ ಮಿಂಟು UKಯಲ್ಲಿ, ಈ ರೀತಿ ಅನೇಕ ದೇಶಗಳಲ್ಲಿ, ಮಾಸ್ಕೋ, ರಷ್ಯಾದಲ್ಲೂ ಕೂಡ ನಮ್ಮ ನಾಣ್ಯಗಳು ಟಂಕಿಸಲ್ಪಡ್ತಿತ್ತು. ಅದಲ್ಲದೆ quarter rupee, half rupee, 1 ರುಪಿನಲ್ಲಿ ವಿಶೇಷತೆ ಏನಪ್ಪ ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂಥದ್ದು ಇಲ್ಲಿ ಬರೆದಿದೆ. ಅದನ್ನು ವಿಶೇಷವಾಗಿ ಗಮನಿಸ್ಬೋದು. ಈಗ ಬರೀ ಇಂಡಿಯಾ, ಭಾರತ್ ಅಷ್ಟೇ ಬರುತ್ತೆ. ಆಗ ಇದ್ದಿದ್ದು ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ. ಹಾಗಾಗಿ ಇದು ಒಂಥರ ವಿಶೇಷತೆಯಿಂದ ಕೂಡಿರುವಂತಹ ನಾಣ್ಯಗಳು. ಇಲ್ಲಿ ನಮ್ಮ ಹತ್ರ ಸೌಲಭ್ಯಗಳೆಲ್ಲಿಲ್ಲ ಅಷ್ಟು ಕ್ವಾಂಟಿಟಿ ಮಾಡುವಂಥದ್ದು. ನಮ್ಮದು ಅವಾಗ 80 ಕೋಟಿ 70 ಕೋಟಿ ಇದ್ವಿ ಸರ್ ನಾವು. ಅಷ್ಟು ಮಾಡುವಂಥ ಕೆಪಾಸಿಟಿ ಇರಲಿಲ್ಲ, ಅಷ್ಟು ದೊಡ್ಡ ಮೆಷಿನ್ಗಳಿರಲಿಲ್ಲ, ನಮ್ಮ ತಾಂತ್ರಿಕತೆ ಇನ್ನೂ ಅಷ್ಟು ಮುಂದುವರೆದಿರಲಿಲ್ಲ, ಗೊತ್ತಾಯ್ತಲ್ಲ. ಆದರೆ ನಾಣ್ಯಗಳು ಬೇಕಾಗಿತ್ತು. ಅಂಥ ಸಮಯದಲ್ಲಿ ನಾವು ಹೊರಗಡೆಯಿಂದ ಮಾಡಿಸ್ಕೋತಾ ಇದ್ವಿ. ಅದಲ್ಲದೆ ಈಗ ನಾನು ತೋರಿಸ್ತಕ್ಕಂಥದ್ದು ಸಂಸ್ಮರಣಾರ್ಥಕ ನಾಣ್ಯಗಳು. ಈ ಮೊದಲೇ ಹೇಳಿದ ಹಾಗೆ ಒಂದೊಂದು ಘಟನೆಗಳು ನಡೆದಾಗಲೂ ಒಂದೊಂದು ಘಟನೆಯನ್ನು ನೆನಪಿಟ್ಟುಕೊಳ್ಳೋದಕ್ಕೋಸ್ಕರ ಮಾಡಿದಂತಹ ನಾಣ್ಯಗಳು ಇವುಗಳು, ಸಂಸ್ಮರಣಾರ್ಥಕ ನಾಣ್ಯಗಳು. ನೋಡಿ, ಉದಾಹರಣೆಗೆ food and work for all ಅನ್ನೋದು 5 ಪೈಸೆಯಲ್ಲಿ ಬಂದಿದೆ. ಅದೇ ರೀತಿಯಲ್ಲಿ ಸೇವ್ ಫಾರ್ ಡೆವಲಪ್ಮೆಂಟ್ ಇದು 5 paise. Food and shelter for all, ಈ ಎಲ್ಲ ರೀತಿಯ ಮೆಸೇಜ್ಗಳನ್ನ ಇಟ್ಕೊಂಡು ಮಾಡಿದಂಥ ನಾಣ್ಯಗಳು. ಹ್ಯಾಪಿ ಚೈಲ್ಡ್ ನೇಷನ್ಸ್ ಪ್ರೈಡ್, Planned families, food for all, equality, development, peace ಇದು. ಆಮೇಲೆ food and work for all, save for development, food and shelter for all. ಅವಾಗ ನೋಡಿದ್ದು ನೀವು 5 paise, ಇಲ್ಲಿ ಬರ್ತಾ ಇರೋದು 10 paise. ಸೊ ಅವಾಗ ಬಂತು ಅಂತ ಹೇಳಿ ಮತ್ತಿರ್ಗ ಏನಪ್ಪ ಮತ್ತಿರ್ಗ ರಿಪೀಟ್ ಆಯಿತು ಅಂದ್ಕೋಬಿಡಿ, ಗೊತ್ತಾಯ್ತಲ್ಲ? ಇದೇ ರೀತಿ ನೋಡಿ 20 paise, ಅದು ಗಾಂಧಿಯ ಸೆಂಟಿನಲ್ ಟೈಮಲ್ಲಿ ಬಂದಂಥದ್ದು 20 paise. ಅದಕ್ಕೆ ಗಾಂಧಿ ಚಿತ್ರ ಇದೆ ಅದ್ರ ಮೇಲೆ ಇದೆ. ಇದು ನೋಡಿ ಹ್ಯಾಪಿ ಚೈಲ್ಡ್ ನೇಷನ್ಸ್ ಪ್ರೈಡ್. ಆಮೇಲೆ 9th Asian games ಆಯಿತು ಡೆಲ್ಲಿಲಿ, ಅದರ ಸ್ಮರಣಾರ್ಥ ಮಾಡಿದಂತಹ 10 paise coin. ಈ ರೀತಿ ಅನೇಕ ರೀತಿಯಾದಂತಹ ನಾಣ್ಯಗಳು ನಮ್ಮಲ್ಲಿ ಬಂದಿದೆ. ಇದು ಕೂಡ 20 paise ನಾಣ್ಯಗಳು. ವರ್ಲ್ಡ್ ಫುಡ್ ಡೇ, ಫಿಶರೀಸು ಅದೆಲ್ಲ ಬಂದಂಥದ್ದು. ಇದೆಲ್ಲ 4 ಆಣೆ ನಾಣ್ಯಗಳು. ಇದು ನಮ್ಮ ಇಂಡಿಯಾದ ಈಗಿನ ನಾಣ್ಯಗಳ ತನಕ ನಾನು ಹೇಳಿದಂಥದ್ದು. ಇದಲ್ಲದೆ ನನ್ನ ಬಳಿ ನಿಮಗೆ ಮೊದಲೇ ಹೇಳಿದಾಗೆ ಅನೇಕ ಥೀಮ್ಗಳ ಪೈಕಿ ನಾವು ಕಲೆಕ್ಟ್ ಮಾಡ್ತೀವಿ, ಥೀಮ್ಗಳ ಪ್ರಕಾರ ನಾವು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದೆ. ಹಾಗಾಗಿ ನಾನು ಈಗ ನಿಮಗೆ ಒನ್ ಡಿನಾಮಿನೇಷನ್ ಕಾಯಿನ್ಸ್ ಪ್ರಪಂಚದ ಎಲ್ಲ 1 ರೂಪಾಯಿಗಳನ್ನು ಸಂಗ್ರಹ ಮಾಡಿಟ್ಟಿದ್ದೀನಿ. ಅವುಗಳನ್ನ ಅತ್ಯಂತ ವ್ಯವಸ್ಥಿತವಾಗಿ ಆಲ್ಫಬೆಟಿಕಲ್ ಅಕಾರಾದಿಯಾಗಿ ಅವುಗಳನ್ನ ಜೋಡಿಸಿಟ್ಟಿದ್ದೀನಿ, ಗೊತ್ತಲ್ಲ? ಅವುಗಳನ್ನ ಈಗ ತೋರಿಸ್ತೀನಿ. ನಮ್ಮ ನಾಣ್ಯ ಸಂಗ್ರಹದಲ್ಲಿ ಯಾರು ಯಾವ ಥೀಮನ್ನು ಮಾಡಬೇಕು ಅನ್ನುವಂತಹ ವಿವರಗಳು ಎಲ್ಲೂ ಇರೋದಿಲ್ಲ. ಇದು ಅವನವನ ಬುದ್ಧಿಶಕ್ತಿ, ಕ್ರಿಯಾತ್ಮಕತೆ ಮತ್ತು ಅವನ ಜ್ಞಾನದ ಮೇಲೆ ಅವಲಂಬಿಸಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ತಮಗೆ ತಿಳಿದ ರೀತಿಯಲ್ಲಿ ಇದುಗಳನ್ನ ಸಂಗ್ರಹ ಮಾಡ್ತಾರೆ. ಹಾಗಾಗಿ ನಾನು ಪ್ರಪಂಚದ ಎಲ್ಲ ಒಂದು ಇರುವಂತಹ ಡಿನಾಮಿನೇಷನ್ ಇರುವಂತಹ ನಾಣ್ಯಗಳನ್ನ ಸಂಗ್ರಹ ಮಾಡಿದ್ದೀನಿ. ಅವುಗಳಲ್ಲಿ ಆಯಾ ದೇಶಗಳಿಗೆ ಸಂಬಂಧಪಟ್ಟ ಹಾಗೆ ಯೂನಿಟ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ 1 ರೂಪಾಯಿ, 1 ರಿಂಗಿಟ್ಟು, 1 ಪೆಸೋ, 1 ರೂಬಲ್ಲು, $1, ಈ ರೀತಿ ಅವುಗಳೆಲ್ಲ ಬದಲಾಗ್ತಾ ಹೋಗುತ್ತೆ. ಹಾಗೆ ನೋಡಿ, ಎ ಇಂದ ಶುರು ಮಾಡಿದ್ದೀನಿ. ಆಫ್ಘನಿ, ಮೊದಲನೇದು ಆಫ್ಘನಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ಆಫ್ಘಾನಿಸ್ತಾನದ್ದು, ಅದು ಆಫ್ಘನಿ ಅಂತ. ಹೀಗೆ ಎಲ್ಲ ದೇಶಗಳ ನಾಣ್ಯಗಳನ್ನು ಕೂಡ ಇಲ್ಲಿ ಅನೇಕ ರೀತಿಯಾದಂತಹ ಅನೇಕ ದೇಶಗಳ ನಾಣ್ಯಗಳನ್ನ ಎಲ್ಲ ಒಂದು ಒಂದು ಡಿನಾಮಿನೇಷನ್ ಇರಬೇಕು, ಆ ರೀತಿಯಾದಂಥ ನಾಣ್ಯಗಳನ್ನ ಸಂಗ್ರಹ ಮಾಡಿದ್ದೀನಿ. ಅದು ಇಲ್ಲಿನ ವಿಶೇಷತೆ. ಇದೇ ರೀತಿ 5, 10, 50, 100 ಇವುಗಳನ್ನೆಲ್ಲ ನಾನು ಸಂಗ್ರಹ ಮಾಡಿದ್ದೀನಿ. ಅವುಗಳನ್ನ ತೋರಿಸ್ತೀನಿ. ಈಗ ಮೊದಲು ಹೇಳಿದಾಗ ಒಂದು ನಾಣ್ಯ, ಒಂದು ಡಿನಾಮಿನೇಷನ್ ಇರುವಂಥ ನಾಣ್ಯಗಳನ್ನ ನೋಡಿದ್ರಿ. ಈಗ 5 ಡಿನಾಮಿನೇಷನ್ ನಾಣ್ಯದನ್ನು ಸಂಗ್ರಹ ಮಾಡಿದ್ದೀನಿ. ಇದು ಕೂಡ ಅಕಾರಾದಿಯಾಗಿ ಇಟ್ಟಿದ್ದೀನಿ, ಗೊತ್ತಾಯ್ತಲ್ಲ, ABCD ಪ್ರಕಾರ. ಇವುಗಳನ್ನು ಕೂಡ ಎಲ್ಲ ವಿವರಗಳನ್ನ ಕೊಟ್ಟು ಇವುಗಳನ್ನ ಈ ರೀತಿ ಇಟ್ಟಿದ್ದೀನಿ. ಇದರಲ್ಲಿ ಒಂದು ವಿಶೇಷತೆ ಏನಂದರೆ, ಒಂದು ಪೇಜ್ಗೆ 4 ನಾಣ್ಯಗಳು ಬರುವಂತೆ ಇವುಗಳನ್ನ ಜೋಡಿಸಿಡಲಾಗಿದೆ. ಇವುಗಳನ್ನೆಲ್ಲ ಕೂಡ ನಾವು ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಇಟ್ಟಿದ್ದೀವಿ.
Value of ₹5.
5 paise, 5 rupees, 5 ಇರಬೇಕು, 5 ಇರಬೇಕು. ಅದ್ರ ಮೇಲೆ 5 ರುಪೀಸು ಇದೆ ಅಲ್ಲಿ, ಅದರ ಮೇಲೆ 5 ಇದ್ದರೆ ಆಯಿತು. ಈ ರೀತಿಯಾದಂಥ ನಾಣ್ಯಗಳು. ಇದೇ ರೀತಿ 10, 50, 100 ಇವುಗಳನ್ನೆಲ್ಲ ನಾನು ಸಂಗ್ರಹ ಮಾಡಿದ್ದೀನಿ. ಯಾರಿಗಾದ್ರು ಆಸಕ್ತಿ ಇದ್ದಲ್ಲಿ ನನ್ನ ಬಳಿ ಬಂದು ಅವುಗಳನ್ನೆಲ್ಲ ವಿವರವಾಗಿ ನೋಡ್ಬೋದು. ಮತ್ತು ಇದರಲ್ಲಿ ಹೆಚ್ಚಿನ ಹೆಗ್ಗಳಿಕೆ ಏನಿಲ್ಲ. ನಾವು ಸಂಗ್ರಹ ಮಾಡೋದರಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ನಾವು ಅವುಗಳನ್ನ ನಮ್ಮ ಇಚ್ಛೆಗೆ ಅನುಸಾರವಾಗಿ, ನಮ್ಮ ಜ್ಞಾನಕ್ಕೆ ಅನುಸಾರವಾಗಿ ಯಾವುದು ಬೇಕು ಅನ್ನೋದನ್ನು ಪಟ್ಟಿ ಮಾಡಿಕೊಂಡು ಅದನ್ನು ಸಂಗ್ರಹ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ಆಗತ್ತೆ. ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಮಾಡಿದಾಗ ಸಾಕಷ್ಟು ದುಡ್ಡು ಖರ್ಚಾಗತ್ತೆ. ನಮ್ಮಲ್ಲಿ ಒಂದು ಏನು ಅಂದರೆ, ಎಲ್ಲೂ ಯಾವುದೇ ನಾಣ್ಯಗಳಿಗೂ ಅಂಚೆ ಚೀಟಿಗೂ ನೋಟುಗಳಿಗೂ ಪ್ರೈಸಿನ ಅಳತೆಗೋಲು ಇಲ್ಲ. ಉದಾಹರಣೆಗೆ ನೀವು 1 ಲೀಟರ್ ಹಾಲು ತೊಗೊಂಡ್ರೆ ಅದ್ರ ಮೇಲೆ ಮುದ್ರಣ ಆಗಿರುತ್ತೆ, 40 ರೂಪಾಯಿ, 42 ರೂಪಾಯಿ ಆ ಥರ ಮುದ್ರಣ ಆಗಿರುತ್ತೆ. ಇಲ್ಲಿ ಆ ರೀತಿ ಯಾವುದೂ ಇರೋದಿಲ್ಲ. ಇದು ಒಬ್ಬ ಮನುಷ್ಯನ ಅವಶ್ಯಕತೆಯನ್ನು ಅವಲಂಬಿಸಿ ಆ ಮಾರಾಟಗಾರ ಆ ಪ್ರೈಸನ್ನು ನಿಗದಿ ಮಾಡ್ತಾನೆ. ಸೊ ಹೀಗಾಗಿ ನಾವು ಪರ್ಚೇಸ್ ಮಾಡಬೇಕಾದ್ರೆ, ತೊಗೋಬೇಕಾದ್ರೆ ಭಾಳ ಹುಷಾರಾಗಿರಬೇಕು. ಅವನಿಗೆ ನಮಗೆ ಭಾಳ ಅತ್ಯಂತ ಅವಶ್ಯಕವಾಗಿದೆ, ಬೇಕಾಗಿದೆ ಅನ್ನುವಂಥ ಅಂಶವನ್ನು ಬಿಟ್ಟುಕೊಡ್ದೇನೆ ಕೇವಲವಾಗಿ ಕೇಳಿ ಅವುಗಳನ್ನ ತಗೊಳ್ಳುವಂತಹ ಬುದ್ಧಿ ಚಾಣ್ಮೆ ನಮ್ಮಲ್ಲಿ ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ಅತ್ಯಂತ ಕಡಿಮೆ ದುಡ್ಡಿನಲ್ಲಿ ಅವುಗಳನ್ನ ಸಂಗ್ರಹ ಮಾಡೋಕ್ಕೆ, ಸೂಕ್ತವಾದ ಬೆಲೆಯಲ್ಲಿ ಸಂಗ್ರಹ ಮಾಡೋಕ್ಕೆ ಆಗತ್ತೆ. ಇದುವರೆಗೂ ನಿಮಗೆ ನಮ್ಮ ದೇಶದ ನಾಣ್ಯಗಳ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಹೇಳಿದೆ. ನಮ್ಮ ರಿಪಬ್ಲಿಕ್ ಇಂಡಿಯಾ ಕಾಯಿನ್ಸ್ ಆಗಲಿ, ಕಮಮರೇಟಿವ್ ಕಾಯಿನ್ಸ್ ಆಗಲಿ, ಅದ್ರ ಬಗ್ಗೆ ಹೇಳಿದೆ. ಇದಲ್ಲದೆ ನಾವು ಆಡ್ ಶೇಪ್ಡ್ ಕಾಯಿನ್ಸ್ ಅಂತ ಹೇಳಿ ಕಲೆಕ್ಟ್ ಮಾಡ್ತೀವಿ. ಅಂದರೆ ನಮ್ಮ ಸಾಮಾನ್ಯವಾಗಿ ನಾವುಗಳು ನೋಡುವಂಥ ನಾಣ್ಯಗಳು ಚೌಕಾಕಾರವಾಗಿರುತ್ತೆ ಅಥವಾ ದುಂಡಗಿರುತ್ತೆ. ಅದಲ್ಲದೆ ಬೇರೆ ಬೇರೆ ರೀತಿಯಲ್ಲಿ ಬಂದಿದೆ ನಾಣ್ಯಗಳು. ಅದು ಕೇವಲ ಸಂಗ್ರಾಹಕರಿಗೆ ಮಾತ್ರ ಇರುವಂಥದ್ದು. It is a collector's edition. ಅದನ್ನು ಏನಾದ್ರು ಇಟ್ಕೊಂಡು ನಾವು ಚಲಾವಣೆ ಮಾಡ್ತೀವಿ ಅಂತಂದರೆ ಅದು ತಪ್ಪಾಗತ್ತೆ. ಯಾಕೆಂದರೆ ಅದಕ್ಕೆ ಅದರ ಮೌಲ್ಯಕ್ಕಿಂತ ಹೆಚ್ಚಾಗಿ ನಾವು ಹಣವನ್ನು ಕೊಟ್ಟು ಅದನ್ನು ತಂದಿರ್ತೀವಿ. ಉದಾಹರಣೆಗೆ $1 ನಾಣ್ಯವನ್ನು ನಾನು ತೊಗೊಂಡಿರೋದು 3,000 ಕೊಟ್ಟು ತೊಗೊಂಡಿರ್ತೀನಿ, ಉದಾಹರಣೆಗೆ ಹೇಳಬೇಕು ಅಂದರೆ. ಹಾಗಾಗಿ ಅಲ್ಲಿ ಹೋಗಿ $1 83 ರೂಪಾಯಿದನ್ನು ಏನು ತಗೊಳಕ್ಕಾಗತ್ತೆ? ಅದು ತಗೊಳ್ಳೋದು ಮೂರ್ಖತನ ಆಗತ್ತೆ. ಹಾಗಾಗಿ ಅವುಗಳನ್ನ ಸುಮ್ಮನೆ ತೋರಿಸ್ತೀನಿ, ಅದರಲ್ಲಿ ಹೆಚ್ಚು ಕುತೂಹಲ ಉಂಟು ಮಾಡುವಂಥದ್ದೆಲ್ಲ ಇದೆ. ಇಲ್ಲಿ ನೀವು ನೋಡಬೇಕಾಗಿರೋದು ಆ ನಾಣ್ಯಗಳ ಆಕಾರಗಳನ್ನ. ಇದನ್ನು ಕೂಡ ನಾನು ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಇಟ್ಟಿದ್ದೀನಿ ಎಲ್ಲ ಕಂಟ್ರಿಗಳನ್ನು. ಇದು ಪ್ರಪಂಚದ ಅನೇಕ ದೇಶಗಳ ನಾಣ್ಯಗಳು ನನ್ನ ಬಳಿ ಇದೆ. ಅದು ಕಾಂಗೋ ದೇಶದ್ದು.
50 ಫ್ರ್ಯಾಂಕಿನ ನಾಣ್ಯಗಳು. ಇದು ನೋಡಿ, ಅತ್ಯಂತ ವಿಶೇಷವಾದಂತಹ ಆಕಾರದಲ್ಲಿದೆ. ಇದನ್ನು ಕೂಡ ನಾನು ಸಂಗ್ರಹ ಮಾಡಿದ್ದೀನಿ. ಇದು ಫಿಜಿ ಐಲ್ಯಾಂಡು ನೋಡಿ, ಅತ್ಯಂತ ವಿಶೇಷವಾಗಿದೆ ಇದು. ಕಾಣಿಸ್ತಿದೆಯಾ? ಇಲ್ಲೂ ಕೂಡ ಕೊನೆ ಉಳಿದಂಥ ಜಾಗವನ್ನು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಕೋಟನ್ನು ಹಾಕಿದ್ದೀನಿ. ಅದನ್ನು ಕೂಡ ಜನ ಓದಿ ನಕ್ಕು ಸಂತೋಷ ಪಡ್ತಾರೆ. ಇಲ್ಲಿ ಎಲ್ಲ ನಾಣ್ಯಗಳಿಗೂ ಅದರ ಆಕಾರದ ಹೆಸರುಗಳನ್ನು ನಾನು ಕೊಟ್ಟಿರೋದು ಇಲ್ಲಿನ ವಿಶೇಷತೆ. ಯಾಕಂದರೆ ಇದು ಇರೋದೇ ಥೀಮ್ ಇರೋದೇ ಆಡ್ ಶೇಪ್ಡ್ ಕಾಯಿನ್ಸ್ ಅಂತ. ಹಾಗಾಗಿ ಅದು ಯಾವ್ಯಾವ ಆಕಾರದಲ್ಲಿದೆ ಅನ್ನೋದನ್ನ ಬಗ್ಗೆ ನಾನು ಅವುಗಳ ಹೆಸರುಗಳನ್ನ ಕೊಟ್ಟಿದ್ದೀನಿ. ಉದಾಹರಣೆಗೆ ಡೆಕಾಗನಲ್ಲು, ಗೊತ್ತಾಗ ಆಕ್ಟಗನಲ್, ಆ ಥರ ಹೆಕ್ಸಗನಲ್, ಆ ಥರ ಅದನ್ನೆಲ್ಲ ಕೊಟ್ಟಿದ್ದೀನಿ. ಅವುಗಳನ್ನೆಲ್ಲ ವಿವರವಾಗಿ ನೋಡ್ಬೋದು. ಇದು ನೋಡಿ, ಸೊಮಾಲಿಯಾದು car coins, ಕಾರ್ ಶೇಪಲ್ಲಿರುವಂತಹ ಕಾಯಿನ್ಗಳು. ಇದು $1, $1 ಇರುವಂಥ ಕಾಯಿನ್ನು. ಅದು ಅಷ್ಟು ಸಣ್ಣ ರಾಷ್ಟ್ರ, ಅದು ಅಂಥ ಸುಂದರವಾದ ನಾಣ್ಯಗಳನ್ನ ತಂದಿದೆ. ಅದರ ಮುಂದುವರೆದ ಭಾಗವಾಗಿ ಇದು map coins, animal coins, motorcycle coins, guitar coins. ಇವೆಲ್ಲವೂ ಬೆಳ್ಳಿ ನಾಣ್ಯಗಳು. ಕೆಲವು ಬೆಳ್ಳಿ ಕೋಟೆಡ್ ಇದೆ. ಹೀಗಾಗಿ ಇವು ಸೊಮಾಲಿಯದ್ದು ಅತ್ಯಂತ ವಿಶೇಷವಾದ ಆಡ್ ಶೇಪ್ಡ್ ಕಾಯಿನ್ಗಳು. ಇದು ನೋಡಿ, ಇದು ಹಂಗೇರಿದು 3000 ಫಾರಿಂಟ್, ಅದು 3000 ಫಾರಿಂಟು, ಅತ್ಯಂತ ವಿಶೇಷವಾದ ಕಾಯಿನ್ಗಳು. ಸಾಮಾನ್ಯವಾಗಿ ನಾನು 4 ಶೀಟ್ಗಳನ್ನ ಒಂದು ಇದರಲ್ಲಿ ಇಟ್ಟಿರ್ತೀನಿ. ಇಲ್ಲಿ 5 ಶೀಟ್ಗಳಿದೆ. ಕೊನೆಯಲ್ಲಿ ಒಂದೇ ಒಂದು ಎಕ್ಸ್ಟ್ರಾ ಆಗಿರೋದ್ರಿಂದ ಅದನ್ನು ಆ ರೀತಿ ಜೋಡಿಸಿದ್ದೀನಿ. ನಮ್ಮ ನಾಣ್ಯ ಸಂಗ್ರಹದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಎರರ್ ಕಾಯಿನ್ಸು. ಟಂಕಿಸ್ಬೇಕಾದ್ರೆ ಟಂಕಸಾಲೆಯಲ್ಲೇ ಕೂಡ ಕೆಲವು ಎರರ್ಗಳಾಗ್ಬಿಡುತ್ತೆ. ಅವುಗಳಲ್ಲಿ ಅಂಥ ನಾಣ್ಯಗಳನ್ನ ನಾವು ಸಂಗ್ರಹ ಮಾಡ್ತೀವಿ. ಅಂಥ ನಾಣ್ಯಗಳು ಯಾವುದ್ಯಾವುದು, ಏನು ಎರರ್ ಆಗಕ್ಕೆ ಸಾಧ್ಯ ಅಂತ ಕೆಲವ್ರಿಗೆ ಅನ್ಸೋದು ಉಂಟು. ಕೆಲವ್ರ ಹತ್ರ ಬಂದು ಇರ್ಬೋದು, ಅವರು ಇದೇನು ಉಪಯೋಗ ಬರಲ್ಲ, ಎಲ್ಲೂ ಚಲಾವಣೆಗೆ ಆಗಲ್ಲ ಅಂತ ಹೇಳಿ ಅದನ್ನು ಬಿಸಾಕಿದ್ದು ಇರ್ಬೋದು. ಆದರೆ ನಾವುಗಳು ಅಂಥವುಗಳನ್ನ ಕೂಡ ಸಂಗ್ರಹ ಮಾಡ್ತೀವಿ. ಉದಾಹರಣೆಗೆ ಇವೆಲ್ಲ ಎರರ್ ಕಾಯಿನ್ಗಳು. ಕೇವಲ ಖುಷಿಗಾಗಿ ಮಾಡುವಂತಹ ಸಂಗ್ರಹ ಇದು. ಇದರಲ್ಲಿ ಎಲ್ಲ ಡಿನಾಮಿನೇಷನ್ನ ಕಾಯಿನ್ಗಳು ಕೂಡ ಸಂಗ್ರಹ ಮಾಡಿದ್ದೀನಿ. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ, ಅದು ಯಾವ ಎರರು ಅನ್ನೋದನ್ನು ಕೂಡ ಅಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಏನು ಎರರು ಅಂತ. ಉದಾಹರಣೆಗೆ ಮುಂದ್ಗಡೆಗೆ ನಾವು ನೋಡುವಂಥ ನಾಣ್ಯ ಸ್ಟ್ರೈಟ್ ಆಗಿರುತ್ತೆ, ಹಿಂದ್ಗಡೆಗೆ ಅಡ್ಡಡ್ಡ ಪ್ರಿಂಟ್ ಆಗಿರುತ್ತೆ. ಅದನ್ನು ಮುಂದಿಂದನ್ನು 12 ಅಂತೀವಿ, ಹಿಂದಿಂದನ್ನು 9 ಅಥವಾ 3 ಅಂತೀವಿ. ಹಾಗಾಗಿ ಅಂಥ ನಾಣ್ಯಗಳು ಕೂಡ ನನ್ನ ಸಂಗ್ರಹದಲ್ಲಿದೆ. ಅದು ಅತ್ಯಂತ ವಿಶೇಷವಾದಂಥದ್ದು. ನಮ್ಮ ಸಂಗ್ರಹಕಾರರಿಗೆ ಅಂಥದ್ದು ಸಿಗೋದಿಲ್ಲ.
ಆಮೇಲೆ ಕೆಲವು ಕರೆಕ್ಟಾಗಿ ಆ ಡೈ ಆ ರೌಂಡ್ ಮೇಲೆ ಕೂತ್ಕೋಬೇಕು, ಕೂತ್ಕೊಳ್ದೇನೆ ಜರುಗ್ಬಿಡುತ್ತೆ ನಾಣ್ಯ. ಹಾಗೆ ಜರುಗ್ಬಿಟ್ಟದ್ನಂತೂ ನನ್ನ ಬಳಿ ಇದೆ, ಅದು ಕೂಡ ಈ ಸಂಗ್ರಹದಲ್ಲಿರೋದನ್ನು ನೀವು ನೋಡ್ಬೋದು. ಇದು ಈ ರೀತಿಯಾದ ಎರರ್ ಕಾಯಿನ್ಗಳು ಇವೆಲ್ಲ ಸಾಕಷ್ಟಿದೆ. ನೀವು ವೈಯಕ್ತಿಕವಾಗಿ ನೋಡೋಕೆ ಇಷ್ಟಪಟ್ಟರೆ ನಾವು ಹೇಳ್ಬೋದು. ಇಲ್ಲಿ ಸಮಯದ ಮಿತಿ ಇರೋದ್ರಿಂದ ನಾನು ಅತ್ಯಂತ ಹೆಚ್ಚಿಗೆ ಪ್ರತಿಯೊಂದನ್ನು ತೋರಿಸಲಾರೆ. ನೀವು ದಯವಿಟ್ಟು ನನ್ನ ಮನೆಗೆ ಬನ್ನಿ. ಇದಲ್ಲದೆ ಈಗ ಮುಂದಿನ ಸಂಚಿಕೆಯಲ್ಲಿ ನಾನು ನೋಟುಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ನನ್ನ ನೋಟುಗಳ ಸಂಗ್ರಹ ಅತ್ಯಂತ ವಿಶಿಷ್ಟವಾದ್ದು, ಅವುಗಳನ್ನ ತಿಳಿಸ್ತೀನಿ. ದಯವಿಟ್ಟು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.